ನಮಸ್ತೆ ಸ್ನೇಹಿತರೆ, ಇದೊಂದು ನಿಮಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದಾಗಿದೆ. ಏನಪ್ಪ ಅದು ನಮ್ಮ ಹನುಮಂತು ಬಗ್ಗೆ ಅಂತ ನೋಡೋದಾದರೆ, ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ ಹನುಮಂತು ಮ್ಯಾರೇಜ್ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ನೋಡ್ಬೋದು ಹನುಮಂತು ತುಂಬಾ ಟ್ಯಾಲೆಂಟ್ ಇರುವ ವ್ಯಕ್ತಿಯಾಗಿರ್ತಾರೆ. ಹಾಗೆ ಅವರು ಒಂದು ಪುಟ್ಟ ಗ್ರಾಮದಿಂದ ಲಮಾಣಿ ವಂಶಸ್ಥರಿಂದ ಅವರು ಬಂದಿರ್ತಾರೆ. ಅವರು ತುಂಬಾ ಕಡು ಬಡವರಾಗಿರ್ತಾರೆ. ಅಂದರೂ ಕೂಡ ಸರಿಗಮಪದಲ್ಲಿ ಬರ್ತಾರೆ, ರನ್ನರ್ ಅಪ್ ಆಗ್ತಾರೆ, ತುಂಬಾ ಅವರಿಗೆ ಇದು ಬರುತ್ತೆ. ಆದರೂ ಕೂಡ ಎಲ್ಲಿ ಸೊಕ್ಕು ತೋರಿಸಿಲ್ಲ, ಒಂದು ರೀತಿಯಾಗಿ ಐಷಾರಾಮಿ ಜೀವನ ಇಲ್ಲ, ಏನೂ ಇಲ್ಲ, ಸಾದಾ ಸರಳ ಜೀವನವನ್ನು ನೋಡಿದ್ದಾರೆ. ಹಾಗೆ ಇಲ್ಲಿ ನೋಡ್ಬೋದು ಬಿಗ್ ಬಾಸಲ್ಲಿ ತುಂಬಾ ಹೈ ಪಿಚ್ಚಲ್ಲಿ ವೋಟಿಂಗ್ ಮಾಡಿ ಅವರಿಗೆ ಐದು ಕೋಟಿ ಚಿಲ್ಲರೆಯಷ್ಟು ವೋಟ್ಗಳನ್ನು ನೀಡಿ ಅವರಿಗೆ ವಿನ್ ಮಾಡಿಸಿದ್ದಾರೆ. ಈಗೂ ಕೂಡ ಅವರು ಎಲ್ಲೋ ಒಂದು ಹೊಲದಲ್ಲಿ ಮಲ್ಕೊಂಡು ಕಾಲ ಕಳೀತಿದ್ದಾರೆ. ಹಾಗೆ ಇಂತಹ ಸರಳ ವ್ಯಕ್ತಿಗೆ ಅವರ ಮದುವೆದೇ ಕತೆ ವ್ಯಥೆ ಆಗಿಬಿಟ್ಟಿತ್ತು ಬಿಗ್ ಬಾಸಲ್ಲಿ. ಏನಪ್ಪ ನನ್ನ ಹುಡುಗಿ ಹೇಗಿದ್ದಾಳೆ, ಅವಳ ಮೇಲೇ ಹಾಡಾಡೋದು, ಬರ್ತೀನಿ ಅಂತ ಹೇಳೋದು, ಇಷ್ಟೆಲ್ಲ ನೋಡಿ ಅವರ ಫ್ಯಾಮ್ಲಿಗೂ ಕೂಡ ತುಂಬಾ ಗಾಬರಿಯಾಗಿದ್ದು. ಅವ್ರ ಮಮ್ಮಿ ಕೂಡ ಸ್ವಲ್ಪ ಇಲ್ಲ ಹಾಗೆ ಹೀಗೆ ಅಂತಲೂ ಹೇಳ್ತಿದ್ರು. ಅದನ್ನು ನೋಡಿ ಸುದೀಪ್ ಅವರು ಅವ್ರ ಹತ್ರ ಇದನ್ನು ತೊಗೊಂಡ್ರು, ಪ್ರಾಮಿಸ್ನು ತೊಗೊಂಡ್ರು, ಆ ಹುಡುಗಿಗೆ ಮದುವೆ ಮಾಡಿ ನೋಡಿ ಊಟಕ್ಕೆ ಕರೀರಿ ಅಂತ ಹೇಳಿ. ಹಾಗೆ ಇನ್ನೊಂದು ಇಲ್ಲಿ ನೋಡೋದಾದರೆ ಅವರ ತಂಗಿಯ ಮದುವೆಯನ್ನು ಕೂಡ ಮಾಡಿರ್ತಾರೆ ಹನುಮಂತು ಅವರು. ಅವರು ಕೂಡ ಒಂದು ಇಂಟರ್ವ್ಯೂಯಲ್ಲಿ ಹೇಳ್ತಾರೆ, ಹೌದು ನಾವು ನಾ ಹನುಮಂತ ಹೇಳಿದ್ದೆ ಹುಡುಗಿನ ನೋಡಿ ಮಾಡ್ತೇವೆ ಅಂತ ಹೇಳಿ ಒಂದು ಖುಷಿ ಸುದ್ದಿನ ಹೇಳ್ತಾರೆ. ಅಪ್ಪ ಅಮ್ಮ ಏನೇ ಹೇಳಿ ಅವರು ಸಿಟ್ಟಿನಲ್ಲಿ ಏನಾದರೂ ಹೇಳಿರ್ಬೋದು ಹೊರತು ನಾವು ಅವನು ನೋಡಿದ ಹುಡುಗಿಯನ್ನೇ ಮಾಡೋದು ಅಂತ ಹೇಳಿ ಒಂದು ಸಿಹಿ ಸುದ್ದಿನ ಕೊಟ್ಟಿದ್ದಾರೆ. ಹಾಗಾದರೆ ಹನುಮಂತು ಮ್ಯಾರೇಜ್ ಆಗೋದಂತೂ ಪಕ್ಕ. ಹಾಗೆ ಸರಳ ವಿರಳ ಒಂದು ಮದುವೆನ ಆಗ್ತಾ ಇದ್ದಾರೆ ಹನುಮಂತು ಅವರು. ವಿಶ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.